ಕೊನೆಗೂ ಜಾರಕಿಹೊಳಿ ಬ್ರದರ್ಸ್ ಪಾಲಾಗಿರುವಂಥದ್ದು ಡಿಸಿಸಿ ಬ್ಯಾಂಕ್ ಗದ್ದುಗೆ. ಜಾರಕಿಹೊಳಿ ಟೀಂ ವಿರುದ್ಧ ತೊಡೆ ತಟ್ಟಿದಂತಹ ಸವದಿ ಮತ್ತು ಕತ್ತಿಗೆ ಮುಖಭಂಗವಾಗಿದೆ. ಬರೋಬ್ಬರಿ ಇಪ್ಪತ್ತೊಂಬತ್ತು ವರ್ಷಗಳ ಬಳಿಕ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧಿಕಾರ ಜಾರಕಿಹೊಳಿ ಕುಟುಂಬದ ಪಾಲಾಗಿರುವಂಥದ್ದು. ಶಾಸಕ ಲಕ್ಷ್ಮಣ ಸವದಿ, ರಮೇಶ್ ಕತ್ತಿಗೆ ಶಾಕ್ ಅನ್ನು ಕೊಟ್ಟಿದ್ದಾರೆ ಜಾರಕಿಹೊಳಿ ಟೀಮ್. ಪ್ರತಿಷ್ಠಿತ ಬೆಳಗಾವಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಸ್ಥಾನಕ್ಕೆ ನಡೆದಂತಹ ಚುನಾವಣೆ ವೀಕ್ಷಕರೇ, ಹದಿನಾರು ಸ್ಥಾನಗಳ ಪೈಕಿ ಹದಿಮೂರು ಸ್ಥಾನವನ್ನ ಗೆಲ್ಲುವ ಮೂಲಕ ಜಾರಕಿಹೊಳಿ ಬ್ರದರ್ಸ್ ಕಮಾಲನ್ನ ಮಾಡಿದ್ದಾರೆ. ಈ ಹಿಂದೆ ಜಾರಕಿಹೊಳಿ ಬಣದ ಒಂಬತ್ತು ಮಂದಿ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ರು. ಒಂಬತ್ತು ಮಂದಿಯಲ್ಲಿ ಏಳು ಮಂದಿ ಜಾರಕಿಹೊಳಿ ಬ್ರದರ್ಸ್ ಜೊತೆಗೆ ಸಾಥ್ ಕೊಟ್ಟಿದ್ರು. ಈಗ ಬಣ ಮಾಡಿಕೊಂಡು ಓಡಾಡಿದಂತಹ ಲಕ್ಷ್ಮಣ ಸವದಿ ಮತ್ತು ರಮೇಶ್ ಕತ್ತಿಗೆ ಭಾರಿ ಮುಖಭಂಗವಾಗಿದೆ. ಶತಾಯಗತಾಯ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಗೆಲ್ಲುವಂತಹ ಕನಸೇನಿದೆ ಅದು ಭಗ್ನವಾಗಿದೆ. ರಾಜ್ಯದಾದ್ಯಂತ ತೀವ್ರ ಜಿದ್ದಾಜಿದ್ದಿಗೆ ಕಾರಣವಾಗಿದ್ದಂತಹ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಅಂದ್ ರೀತಿಯಾಗಿ ವಿಧಾನಸಭೆ ಚುನಾವಣೆಯ ರೀತಿಯಲ್ಲಿ ಬಿಂಬಿತವಾಗಿದ್ದಂತಹ ಎಲೆಕ್ಷನ್ ಇದು ವೀಕ್ಷಕರೇ. ಈ ಹಿಂದಿನ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಮೇಲಿನ ಸೇಡನ್ನ ಜಾರಕಿಹೊಳಿ ಟೀಮ್ ತೀರಿಸಿಕೊಂಡಿದೆ. ಬರೋಬ್ಬರಿ ಇಪ್ಪತ್ತೊಂಬತ್ತು ವರ್ಷಗಳ ಬಳಿಕ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧಿಕಾರವನ್ನ ಜಾರಕಿಹೊಳಿ ಟೀಮ್ ಹಿಡಿತಾ ಇರುವಂತದ್ದು. ಸೊ ಆ ಮೂಲಕ ಜಾರಕಿಹೊಳಿ ಟೀಮ್ನ ಪಾಳೆಯದಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದೆ.